ಗುರುವಾರದ ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಕೊನೆಗೂ ಬಂದಿರುವಂತದ್ದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಮಾತ್ರ. ಸೊ ನೀವು ಕೂಡ ಮಿಸ್ ಮಾಡದೆ ಈ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಅದನ್ನ ಶುರು ಮಾಡೋಣ ಅಂದ್ರೆ ಈ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳೋದಕ್ಕೆ ಶುರು ಮಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದರಿಂದಾಗಿ ನಿಮಗೆ ರೆಗ್ಯುಲರ್ ಆಗಿ ವೋಟಿಂಗ್ ರಿಸಲ್ಟ್ ನ ಬಗ್ಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಹಾಗೆಯೇ ಬಿಗ್ ಬಾಸ್ ನ ಬಗ್ಗೆ ಕೂಡ ಕಂಟಿನ್ಯೂಸ್ ಆಗಿ ರಿವ್ಯೂ ಆಗಿರಬಹುದು, ಹಾಗೆಯೇ ಅಪ್ಡೇಟ್ಗಳಾಗಿರಬಹುದು ಸಿಗ್ತಾ ಇರ್ತವೆ. ಸೊ ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಗುರುವಾರ ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಧ್ರುವಂತ್ ಅವರಿಗೆ ಪಾಯಿಂಟ್ ಒನ್ ಪರ್ಸೆಂಟೇಜ್ ಕಡಿಮೆ ಆಗಿದೆ ನಿನ್ನೆ ರಾತ್ರಿಯ ವೋಟಿಂಗ್ ರಿಸಲ್ಟ್ಗಿಂತನೂ. ಸೊ ರಾತ್ರಿ ಬೆಳಗಾಗೋದ್ರೊಳಗಡೆನೆ ಧ್ರುವಂತ್ ಅವರಿಗೆ ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಡೌನ್ ಆಗಿದೆ. ದೊಡ್ಡ ಮಟ್ಟದ ಡೌನ್ ಏನಲ್ಲ ಇದು, ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಡೌನ್ ಆಗಿ ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ವೋಟ್ ಆಗಿದೆ ಮತ್ತು ಇವರು ಏಳನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇನ್ನು ಇಲ್ಲಿ ಆರನೇ ಪ್ಲೇಸ್ ಅಲ್ಲಿ ಇದ್ದಂತಹ ರಾಶಿಕಾ ಅವರಿಗೆ ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಆಗಿರುವಂತದ್ದು. ನಿನ್ನೆ ರಾತ್ರಿ ಒಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟನ್ನು ಗಳಿಸ್ಕೊಂಡಿದ್ರು. ಬಟ್ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟುಗಳು ಮಾತ್ರನೇ ಆಗಿದ್ದಾವೆ. ಹಾಗೇನೇ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಹನ್ನೊಂದು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳು ಬಂದಿದ್ದಾವೆ ಅಂತ ಹೇಳಿದ್ರೆ ರಾಶಿಕಾ ಅವರಿಗಿಂತನೂ ಇವರು ಮುಂದೆನೇ ಇದ್ದಾರೆ ಎರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟಿಂದ. ಬಟ್ ಸ್ಟಿಲ್ ಇದು ಬಾಟಮ್ ತ್ರೀ ಬಾಟಮ್ ತ್ರೀ ಅಂತಾನೆ ಕನ್ಸಿಡರ್ ಆಗುತ್ತೆ. ಇನ್ನು ಅಶ್ವಿನಿ ಅವರಿಂದ ಕಾವ್ಯ ಗೌಡ ಅವರಿಗೆ ಇಲ್ಲಿ ಒಂದು ಸಾರಿ ಎರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ ನ ಡಿಫರೆನ್ಸ್ ಇದೆ ಇಲ್ಲೂ ಕೂಡ. ಬಟ್ ಕಾವ್ಯ ಶೈವ ಅವರು ನಿನ್ನೆ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಅನ್ನು ಗಳಿಸ್ಕೊಂಡಿದ್ರು. ಬಟ್ ಇವಾಗ ಅದು ಹದಿಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ ಆಗಿದೆ. ಇನ್ನು ಇಲ್ಲಿ ರಘು ಅವರಿಗೂ ಕೂಡ ಹದಿನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ವೋಟ್ ಇತ್ತು ನಿನ್ನೆ ರಾತ್ರಿಯ ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ. ಬಟ್ ಬೆಳಿಗ್ಗೆ ಆಗೋದ್ರೊಳಗಡೆ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಡೌನ್ಫಾಲ್ ಆಗಿದೆ. ಇವರಿಗೆ ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟೇಜ್ ವೋಟ್ ಆಗಿದೆ. ಹಾಗೆಯೇ ರಘು ಅವರು ಇವಾಗ ಮೂರನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಸೊ ಹೀಗಾಗಿ ಮೂರನೇ ಪ್ಲೇಸ್ ಅಲ್ಲಿ ರಘು ಅವರು, ನಾಲ್ಕನೇ ಪ್ಲೇಸ್ ಅಲ್ಲಿ ಕಾವ್ಯ ಅವರು, ಐದನೇ ಪ್ಲೇಸ್ ಅಲ್ಲಿ ಅಶ್ವಿನಿ ಅವರು, ಆರನೇ ಪ್ಲೇಸ್ ಅಲ್ಲಿ ರಾಶಿಕಾ ಅವರು, ಹಾಗೆಯೇ ಏಳನೇ ಪ್ಲೇಸ್ ಅಲ್ಲಿ ಧ್ರುವಂತ್ ಅವರು ಇದ್ದಾರೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಂತಹ ರಕ್ಷಿತ್ ಅವರಿಗೆ ಒಂದ್ ರೀತಿ ಆಶ್ಚರ್ಯ ಅಂತ ಅನ್ಸ್ ಅನಿಸ್ತು ನನಗೆ ಇವರಿಗೆ ಬಂದಿರುವಂತಹ ವೋಟಿಂಗ್ ರಿಸಲ್ಟ್ ಅನ್ನ ನೋಡಿ. ನಿನ್ನೆ ರಾತ್ರಿ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇತ್ತು. ಬಟ್ ಬೆಳಿಗ್ಗೆ ಆಗೋದ್ರೊಳಗಡೆ ಕೇವಲ ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಜಾಸ್ತಿ ಆಗಿದೆ. ಸ್ವಲ್ಪ ಜಾಸ್ತಿ ವೋಟ್ ಬರಬಹುದೇನೋ ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅಷ್ಟೊಂದೆಲ್ಲ ವೋಟ್ ಬಂದಿಲ್ಲ ಬೆಳಿಗ್ಗೆ ಆಗೋದ್ರೊಳಗಡೆನೆ. ಇನ್ನೂ ಟೈಮ್ ಇದೆ ಬಿಡಿ, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ವೋಟ್ ಮಾಡೋ ಅವಕಾಶ ಇರೋದ್ರಿಂದ ಚೇಂಜಸ್ ಆದರೂ ಆಗಬಹುದು. ಬಟ್ ಇವತ್ತು ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ತನಕ ಕೇವಲ ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಜಾಸ್ತಿ ಆಗುವಷ್ಟು ವೋಟ್ಗಳು ಬಂದಿದ್ದಾವೆ. ಸ್ವಲ್ಪ ಆಶ್ಚರ್ಯ ಅಂತ ನನಗನ್ನಿಸ್ತು. ಇನ್ನು ಗಿಲ್ಲಿ ನಟ ಅವರಿಗೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಆಗೋದ್ರೊಳಗಡೆನೆ ಬರೋಬ್ಬರಿ ಒಂದು ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ. ಇಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇದ್ದಿದ್ದು ಬೆಳಿಗ್ಗೆ ಆಗೋದ್ರೊಳಗಡೆ ಇಪ್ಪತ್ಮೂರು ಪಾಯಿಂಟ್ ಒಂದು ಪರ್ಸೆಂಟೇಜ್ ವೋಟ್ ಆಗಿದೆ. ಸೊ ಒಂದು ದೊಡ್ಡ ಮಟ್ಟದಲ್ಲಿ ವೋಟ್ಗಳು ಬರ್ತಾ ಇರೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಾಗೇನೆ ಇಪ್ಪತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟನ್ನು ಗಳಿಸ್ಕೊಂಡಿರೋದ್ರಿಂದ ಇವಾಗ ರಕ್ಷಿತಾ ಅವರಿಗಿಂತ ಗಿಲ್ಲಿ ಅವರು ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್, ಆಲ್ಮೋಸ್ಟ್ ಆರು ಪರ್ಸೆಂಟೇಜ್ಗಿಂತನೂ ಜಾಸ್ತಿನೇ ಇವರು ಮುಂದೆ ಹೋಗುವಂತಹ ಎಲ್ಲ ಲಕ್ಷಣ ಇವಾಗ ಕಾಣಿಸ್ತಾ ಇದೆ. ಸದ್ಯಕ್ಕೆ ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟನ್ನ ಜಾಸ್ತಿ ಗಳಿಸ್ಕೊಂಡು ಇವರು ಮೊದಲನೇ ಪ್ಲೇಸಲ್ಲಿ ಇದ್ದಾರೆ. ಸೊ ಈ ರೀತಿಯಾಗಿದೆ ವೋಟಿಂಗ್ ರಿಸಲ್ಟ್. ಹಾಗೇನೆ ಇಲ್ಲಿ ಕಾವ್ಯ ಅವರ ಒಂದು ಪ್ಲೇಸ್ ಏನಿದೆ, ಮೂರನೇ ಪ್ಲೇಸಿಂದ ನಾಲ್ಕನೇ ಪ್ಲೇಸಿಗೆ ಸಾರಿ ಮೂರನೇ ಪ್ಲೇಸಿಂದ ನಾಲ್ಕನೇ ಪ್ಲೇಸಿಗೆ ಬಂದಿದೆ.
ಜೊತೆಗೆ ರಘು ಮತ್ತು ಕಾವ್ಯ ಅವರಿಗೆ ಇರುವಂತಹ ವೋಟ್ ಡಿಫರೆನ್ಸ್ ಏನಿದೆ ಅದು ಪಾಯಿಂಟ್ ಟೂ ಪರ್ಸೆಂಟೇಜ್ ಆಗಿರುವಂಥದ್ದು. ಸೊ ದೊಡ್ಡ ಮಟ್ಟದ ಡಿಫರೆನ್ಸ್ ಏನಿಲ್ಲ. ಕಾವ್ಯ ಅವರು ಕಮ್ ಬ್ಯಾಕ್ ಮಾಡಿ ಮತ್ತೆ ಮೂರನೇ ಪ್ಲೇಸಿಗೆ ಬಂದರು ಬರಬಹುದೇನೋ. ಹಾಗೇನೆ ಬಾಟಮ್ ಅಲ್ಲಿ ಇರುವಂತಹ ರಾಶಿಕಾ ಧ್ರುವಂತ್ ಅವರಿಗೆ ಕೇವಲ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಮಾತ್ರನೇ ಡಿಫರೆನ್ಸ್ ಇದೆ. ರಾಶಿಕಾ ಅವರಿಗೆ ಒಂಬತ್ತು ಪಾಯಿಂಟ್ ಏಳು, ಧ್ರುವಂತ್ ಅವರಿಗೆ ಒಂಬತ್ತು ಪಾಯಿಂಟ್ ನಾಲ್ಕು. ಸೊ ಹೀಗಾಗಿ ಆರನೇ ಪ್ಲೇಸಿಗೆ ಧ್ರುವಂತ್ ಅವರು ಬಂದರು ಬರಬಹುದು, ರಾಶಿಕಾ ಅವರು ಏಳನೇ ಪ್ಲೇಸಿಗೆ ಹೋದ್ರು ಹೋಗಬಹುದು. ಹಾಗೇನೆ ಕಾವ್ಯ ಅಶ್ವಿನಿ, ಸೊ ಆ ಪ್ಲೇಸಲ್ಲಿ ಬದಲಾವಣೆ ಆಗೋದು ಸ್ವಲ್ಪ ಡೌಟ್ ಇದೆ. ಎರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ಗಿಂತ ಜಾಸ್ತಿನೇ ಗಳಿಸ್ಕೊಂಡು ಅಶ್ವಿನಿ ಗೌಡ ಅವರಿಗಿಂತ ಕಾವ್ಯ ಅವರು ಮುಂದೆ ಇರೋದ್ರಿಂದ ಸೊ ಆ ಪ್ಲೇಸಲ್ಲಿ ಬದಲಾವಣೆ ಆಗೋದು ಡೌಟ್. ಬಟ್ ಹೈ ಚಾನ್ಸಸ್ ಇರೋದು ಮೂರನೇ ಪ್ಲೇಸಲ್ಲಿ ಕಾವ್ಯ ಅವರು ಬರಬಹುದು. ಹಾಗೆಯೇ ಆರನೇ ಪ್ಲೇಸಿಗೆ ಧ್ರುವಂತ್ ಅವರು ಬಂದರೂ ಬರಬಹುದು, ಚಾನ್ಸಸ್ ಇದೆ. ನೋಡೋಣ ಮುಂದೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಏನಾದರೂ ಬದಲಾವಣೆ ಆಗತ್ತಾ ಇಲ್ವಾ ಅಂತ ಹೇಳಿ. ಏನಾದರೂ ಬದಲಾವಣೆಗಳಾದರೆ ಅದನ್ನು ಅಪ್ಡೇಟ್ ಮಾಡ್ತೀನಿ. ಹಾಗೆಯೇ ವೋಟಿಂಗ್ ಪರ್ಸೆಂಟೇಜ್ನ ಬಗ್ಗೆ ಆದಷ್ಟು ಬೇಗ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಸಿಕ್ಕಿದಾಗ ಅದನ್ನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.